ಬಹಳ ಕೂಲಂಕುಷವಾಗಿ ರಿವ್ಯೂ ಮಾಡಿದ್ದಾರೆ. ಎಲ್ಲಿ ಖಾಲಿ ಇದ್ದಾವೆ ಹುದ್ದೆಗಳು, ಅವು ತುಂಬಲಿಕ್ಕೆ ಕಾಂಟ್ರಾಕ್ಟ್ ಬೇಸ್ ಮೇಲಾಗಲಿ ಅಥವಾ ಪರ್ಮನೆಂಟ್ ಆಗಲಿ ಏನೇನಾಗಬೇಕು ಅದ್ರ ಬಗ್ಗೆ.
ಎದಕ್ಕೆ ಒದ್ದಾಡ್ತೀರಿಪ್ಪ?
ಸೂಪರ್ ಸ್ಪೆಷಲ್ ಹಾಸ್ಪಿಟಲ್ನ 2 ತಿಂಗಳಲ್ಲಿ ಇದನ್ನ ಉದ್ಘಾಟನೆ ಮಾಡಲಿಕ್ಕೆ ಜನರಿಗೆ ಅನುಕೂಲ ಆಗಲಿ ಅಂತ ಹೇಳಿ. ವಿಶೇಷವಾಗಿ ತಾಯಿ ಮಕ್ಕಳ ಒಂದು ಏನು ಸಾವು ಪ್ರಕರಣ ಅಂತ ಮಾಧ್ಯಮದಲ್ಲಿ ನಾವು ನೋಡಿದ್ವಿ. ಅದ್ರ ಬಗ್ಗೆ ಬಹಳಷ್ಟು ಗಮನ ಹರಿಸಿ ಯಾವ್ದಕ್ಕಾಗಿ ಆಗಿದೆ, ಅದಕ್ಕೆ ಏನೇನು ಪ್ರಿಕಾಷನ್ ಏನೇನು ತಗೊಳ್ತಾ ಇದೆ, ಆ ರೀತಿ ಆಗದಾಗೆ ತಡೆಗಟ್ಟಲಿಕ್ಕೆ.
ಮನೆ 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 ಮನೇಲಾದ್ರೆ ಭಾಳ.
ಯಾಕಂದ್ರೆ 2020, 21, 22, 23, 24 compare ಮಾಡಿದಾಗ ಈ ವರ್ಷ ಬಹಳಷ್ಟು ಕಡಿಮೆ ಆಗಿದೆ. ಬರೀ 8 ಜನರ ಒಂದು ಮರಣ ಆಗಿದೆ. ಬಟ್ ಆದ್ರೂ ಕೂಡ ಅದನ್ನು ಕೂಡ ತಡೆಗಟ್ಟಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಮಾನ್ಯ ಮಂತ್ರಿಗಳ ಅಧ್ಯಕ್ಷತೆಯಲ್ಲಿ
ಅದು ಗ್ಲುಕೋಸ್ ಬಗ್ಗೆ ಹೇಳ್ತಾರೆ ಸರ್ ಮಂತ್ರಿಗಳು.
ಬೆಳಗಾವಿ ಜಿಲ್ಲೆ
ಮೆಡಿಸಿನ್ ಬಗ್ಗೆ ಅವಾಗ ಟೆಸ್ಟ್ ಬರ್ತದೆ ಲ್ಯಾಬ್.
ಹೇಳ್ತಾ ಇದ್ರು. ಯಾಕಂದ್ರೆ ಬೇರೆ ಲ್ಯಾಬ್ ಮೇಲೆ ನೀವು ಡಿಪೆಂಡ್ ಆಗಕ್ ಹೋಗ್ಬೇಡಿ. ಸ್ಪೆಷಲಿ ಅದು ಏನು ಬಳ್ಳಾರಿನಲ್ಲಿ ಆದಂತ ಘಟನೆ, ಅದನ್ನ ಸ್ಪೆಷಲಿ ತಾವು ಡಬಲ್ ಚೆಕ್ ಮಾಡಬೇಕು, ಬಹಳಷ್ಟು ಕಾಳಜಿಯನ್ನ ವಹಿಸಬೇಕು. ಕಳಪೆ ಮಟ್ಟದ ಗುಣಮಟ್ಟದ ಔಷಧಿಯನ್ನ ಯಾವುದೇ ಕಾರಣಕ್ಕೂ ಕೂಡ ಬಳಸಬಾರ್ದು. ಡಬಲ್ ಚೆಕ್ ಮಾಡಿ ಇದನ್ನ ಮಾಡ್ಬೇಕು ಅಂತ ಇನ್ಸ್ಟ್ರಕ್ಷನ್ ಕೊಟ್ಟು
ಏನು ಸ್ಟಾರ್ಟಿಂಗ್ ಡೇಸ್ ಸೋಮವಾರ, ಮಂಗಳವಾರ, ಬುಧವಾರ ಅಲ್ಲಿ ಒಂದು ಬೆಡ್ಡಲ್ಲಿ ಇಬ್ಬಿಬ್ಬರು ಜನ ಗರ್ಭಿಣಿ ಮಲಗಿಸ್ತಾರೆ. ಅದು ಜಾಗ ಸ್ಥಳದ ಕೊರತೆ ಇದೆ.
100 ಬೆಡ್ ಹಾಸ್ಪಿಟಲ್ ಆಗ್ತಾ ಇದೆ.
ಹಿಂದಕ್ಕೆ ಏ ಮುಖ ಬರುತ್ತೆ ಪಲ್ಲೆ ಹಿಂಗೆ ಬರ್ಲಿ ಹೆಂಗ್ ಬರುತ್ತೆ.
ಈಗ 100 ಬೆಡ್ ಹೊಸದಾಗಿ ಆಗ್ತಾ ಇದೆ ಅಂತ ಈಗಾಗಲೇ ಇಲಾಖಾ ಮಂತ್ರಿಗಳು ತಮಗೆ ಹೇಳಿದ್ದಾರೆ.
ಜಿಲ್ಲೆಗೊಳಿಸಿದ್ರೆ ಮೂರು ಜಿಲ್ಲೆ ಆಗುತ್ತೆ. ಇಲ್ಲಿ 30 ಡೆಲಿವರೀಸ್ ಆಗ್ತಾ ಇದೆ ಅಂದ್ರೆ ಬೇರೆ ಕಡೆ ಡೆಲಿವರೀಸ್ ಆಗ್ತಾ ಇದೆ ಅಂತ ಅದರ ಅರ್ಥ. Only critical cases they are sending there. That's a good sign. ಬೇರೆ ಬೇರೆ ಕಡೆ ತಾಲೂಕು ಆಸ್ಪತ್ರೆಗಳಲ್ಲಿ ಅವ್ರು ಹೆರಿಗೆ ಮಾಡ್ತಾ ಇದ್ರೆ ಒಳ್ಳೇದು. ಯಾಕಂದ್ರೆ ಹೆರಿಗೆ ಮಾಡೋದು is normal thing that can be done in, that can be handled in PHC, that can be handled in CHC, that can be handled in taluk ಆಸ್ಪತ್ರೆ. ಹಾಗಾಗಿ ಏನೋ ಕ್ರಿಟಿಕಲ್ ಕೇಸು ಅಥವಾ ಏನೋ ಇಂಡಿಕೇಶನ್ ಇದ್ರೆ, ಎಕ್ಲಂಪ್ಸಿಯಾ ಇದ್ರೆ, ಏನಾದರೂ ಕಾಂಪ್ಲಿಕೇಶನ್ ಇದ್ರೆ ಇಲ್ಲಿ ಕಳಿಸ್ತಾ ಇದ್ರೆ that is fine. ಈಗ ಹಾಗಾಗಿ that have approved. So immediately tender will be called. And in the meantime, that block will be shifted in this new hospital.
Sir, ಮುಂದೆ camera camera.
And ಇನ್ನೂ ಈ ಹಾಸ್ಪಿಟಲಲ್ಲಿ ಪೋಸ್ಟ್ ಸ್ಯಾಂಕ್ಷನ್ ಆಗಿದೆ. ನಾಳೆ ಪೋಸ್ಟ್ ಕಾಲ್ ಫಾರ್ ಮಾಡ್ತಾ ಇದ್ದಾರೆ. ಟೆಂಡ್ರು ಎಕ್ವಿಪ್ಮೆಂಟ್ಗೂ ಕರೆದಾಗಿದೆ. ಈಗ ಎಲ್ಲ ಎಕ್ವಿಪ್ಮೆಂಟು ಇನ್ಸ್ಟಾಲ್ ಆಗ್ತಾ ಇದೆ. ಇನ್ನು 2 ತಿಂಗಳಲ್ಲಿ ಹಾಸ್ಪಿಟಲ್ ಅನ್ನ ಇನಾಗ್ರೇಟ್ ಮಾಡ್ತಾ ಇದ್ದೀವಿ.
ಹೃದಯ ರೋಗ ತಜ್ಞರಿಲ್ಲ, ಅನೆಸ್ಥಿಸಿಯಾ ಇಲ್ಲ, ಬಹಳಷ್ಟು ಜನ ಖಾಲಿ.
ಅಂದ್ರೆ ಹೃದಯ ರೋಗ ತಜ್ಞರು ಸೂಪರ್ ಸ್ಪೆಷಾಲಿಟಿ ಇಲ್ಲಿ ಇರಲ್ಲ. ಅದು ಮೆಡಿಕಲ್ ಕಾಲೇಜಸ್ ಅಲ್ಲಿ ಕಾರ್ಡಿಯಾಲಜಿಸ್ಟ್ ಇರಲ್ಲ. ಅದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಮಾತ್ರ ಇರ್ತಾರೆ.
ಅನೆಸ್ಥಿಸಿಯಾ 6 ಸೀಟ್ ಖಾಲಿ ಇದೆ.
ಅನಸ್ತೀಸಿಯಾದಲ್ಲಿ ನಾನು ರಿವ್ಯೂ ಮಾಡಿದ್ದೀನಿ. ಇನ್ನು ನಾಲ್ಕು,
ಎರಡು
ಈಗ ಇನ್ನು ಅದೇ ಅದಕ್ಕೇನೆ ಇದು ಈಗ ನಾವು ಇಲ್ಲಿ ಹೊಸ ಇದು ಸೂಪರ್ ಸ್ಪೆಷಾಲಿಟಿ ಪ್ರಾರಂಭ ಮಾಡಿದ ಮೇಲೆ ಅದರಲ್ಲಿ ನ್ಯೂರೋ ಸರ್ಜನ್ಸ್ ಇರ್ತಾರೆ.
ನರರೋಗ ತಜ್ಞರು ಆಕ್ಸಿಡೆಂಟ್ ಆಗಿ ಬಹಳ ಜನ ಬರ್ತಾರೆ.
ಅವಾಗ that problem will be solve.
Sir, ಈಗ ಸಭೆಯಲ್ಲಿ ತಮ್ಮ ಎಲ್ಲ ರಿವ್ಯೂ ಮಾಡ್ತಾ ಇದ್ದಾರೆ. ತಾಯಿ ಮತ್ತು ಮಕ್ಕಳ ಮರಣದ ಪ್ರಮಾಣ ಕಡಿಮೆ ಮಾಡಬೇಕು ಮತ್ತು ಎಲ್ಲ ರೋಗಿಗಳ ಬಗ್ಗೆ ವಿಶೇಷ ಆಸಕ್ತಿ ವಹಿಸಬೇಕು. ಅದರಲ್ಲೂ ವಿಶೇಷ ಡಯಾಲಿಸಿಸ್ ಬಗ್ಗೆ ಕೂಡ ಮೆನ್ಷನ್ ಮಾಡ್ತಾ ಇದ್ದಾರೆ. ಸೊ ಏನು ಇನ್ಸ್ಟ್ರಕ್ಷನ್ ಕೊಟ್ಟರು ಅವರಿಗೆಲ್ಲ?
ನೋಡಿ, ಈಗಾಗಲೇ ನಮ್ಮ ಹತ್ರ 10 ಡಯಾಲಿಸಿಸ್ ಮಷಿನ್ ಇದೆ. ಅದರಲ್ಲಿ ಅವ್ರ ಡಿಪಾರ್ಟ್ಮೆಂಟ್ ರಿಕ್ವೆಸ್ಟ್ ಏನಿದೆ, ಒಂದು ಎರಡು specialised, one for HIV, one for HBsAg positive ಅವರು, ಅದನ್ನು ಸಪ್ರೇಟ್ ಮಾಡಕ್ಕೆ ಹೇಳಿದ್ದೀನಿ. ಅಡಿಷನಲ್ ಅವರು ಸಿಕ್ಸ್ ಅಡಿಷನಲ್ ಕೇಳಿದ್ರು. ಇಲ್ಲಿ ನಮ್ಮ ಸೂಪರ್ ಸ್ಪೆಷಾಲಿಟಿಯಲ್ಲಿ ಆರು ನಾವು ಅಳವಡಿಸ್ಕೊಂಡಿದ್ದೀವಿ. ಹಾಗಾಗಿ that problem will be solved once these are all installed. That problem will be solved. Mother and child ಹಾಸ್ಪಿಟಲಲ್ಲಿ ನಾವು ಅದಕ್ಕೆ ತಾಯಿ ಮರಣ ಪ್ರಮಾಣವನ್ನು ನಾವು ನಿಗಾ ಇಡಬೇಕು, every death has to be audited ಅಂತ ಹೇಳಿದ್ದೀವಿ. ಹಾಗಾಗಿ ನಾವು ಅದಕ್ಕೆ ಎಲ್ಲ ಡೆತ್ಗೆ ಒಂದು ಸಪ್ರೇಟಾಗಿ ಆಡಿಟ್ ಮಾಡಿ, ಅದು ಪ್ರಿವೆಂಟ್ ಮಾಡಿ, ಫ್ಯೂಚರಲ್ಲಿ ಆಗದೇ ಇರುವಂಥಕ್ಕೆ ನಿರ್ದೇಶನ ಕೊಡ್ತೀವಿ.
ಸರ್, ಒಂದು ಸಮಸ್ಯೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ PUBLIC NEWS 24X7. ಇದು ಸತ್ಯದ ಧ್ವನಿ.